ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಕಳಿಸಿರೋದು Maruti Suzuki Omni ಅಲ್ಲ?
ಹಾಂ ಸರ್, ಒಮ್ಮಿನ ರೀ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಒಂದು ಮಾಡಲ್ ಸರ್.
ಎರಡು ಸಾವಿರದ ಒಂದು ಮಾಡಲು.
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಓನರ್ ಈಗ ನಾವು ಸೆಕೆಂಡ್ ಅದ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಎರಡು ಸಾವಿರದ ಇಪ್ಪತ್ತಾರು ಏಳನೇ ತಿಂಗಳ ತನಕ ಐತೆ ಸರ್ ಎಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅರವತ್ತೊಂದು ಸಾವಿರ ಅಂದ್ರೆ ಅರವತ್ತೆರಡು ಸಾವಿರ ಆಗೈತೆ ರನ್ನಿಂಗ್ ಸರ್.
Tyre condition?
Tyre ಮುಂದಿನೂ ಎರಡು ಹೊಸ ಅದಾವ ರೀ, ಹಿಂದಿನೂ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಅದಾವ ರೀ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಈ ಲೋನ್ ಇಲ್ಲ ಸರ್.
ಲೋನ್ ಅದಿಲ್ಲ.
ಹಾಂ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಚಲೋ ಐತೆ ಸರ್.
ಚೆನ್ನಾಗೈತೆ.
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಸರ್, ಅದು ಏನು ನಾವು ಚೆಕ್ ಮಾಡಿಲ್ಲ ಸರ್.
ಹ್ಞೂ
ಅದು ಹದಿನೈದು ಹದಿನಾಲ್ಕು ಅದು ಕೊಡ್ಬೋದು ಸರ್.
ಹದಿನೈದು ಹದಿನಾಲ್ಕು ಕೊಡುತ್ತಾ?
ಹಾಂ ಸರ್, ಕಂಪ್ನಿದು ಏನೈತೆ ಹಂಗೈತೆ ಸರ್.
ಸಿ ಸಿ ಎನ್ ಜಿ ಏನಾರ ಫಿಟ್ಟಿಂಗ್ ಇದೆ ಗಾಡಿದು?
ಇಲ್ಲ ಸರ್, ಸಿ ಎನ್ ಜಿ ಅದು ಏನು ಫಿಟ್ಟಿಂಗ್ ಇಲ್ಲ ಸರ್.
ಸಿ ಎನ್ ಜಿ ಏನು ಫಿಟ್ಟಿಂಗ್ ಇಲ್ಲ, ಪೆಟ್ರೋಲ್ ಅಷ್ಟೇ?
ಇಲ್ಲ ಸರ್, ಹಾಂ, ಪೆಟ್ರೋಲ್ ಅಷ್ಟೇ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಅದು five seater sir.
Five seater.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್.
ಏನು ಮಾಡಿಸಿಲ್ಲ?
ಏನಿಲ್ಲ ಸರ್.
ಸಿಸ್ಟಮ್ ಹತ್ರ ಏನು ಹಾಕ್ಸಿಲ್ವಾ?
ಇಲ್ಲ ರೀ, ಏನು ಹಾಕ್ಸಿಲ್ಲ ಸರ್. ಎಲ್ಲ ಶ ಹೆಂಗೈತೆ ಹಂಗೈತೆ ರೀ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಏನಿಲ್ಲ ಸರ್. ಸ್ವಲ್ಪ ಆ ಕಡೆ ಒಂದು ಸೈಡ್ ರೈಟ್ ಸೈಡ್ ಎಡ್ಕಿನ ಸೈಡ್ ರೀ ಒಂದು ಸ್ವಲ್ಪ ಕ್ರ್ಯಾಚ್ ಇದಾವೆ ರೀ.
ಹ್ಞೂ
ರೈಟ್ ಲೆಫ್ಟ್ ಸೈಡ್ ರೀ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಏನಿಲ್ಲ ಸರ್, ಎಲ್ಲ ಜಂಗ್ ಅದ ಏನಿಲ್ಲ ರೀ.
ಹ್ಞೂ
ಚಲೋ ಐತೆ ಗಾಡಿ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಸರ್ ಜಮಖಂಡಿ ತಾಲೂಕು ರೀ, ತೇರದಾಳ ಅಂತ ಊರು ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ರೀ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಸರ್.
ಒಂದು ಹದಿನೈದು?
ಹ್ಞೂ ಸರ್.
ಮಾಡಲ್ ಎಷ್ಟು, ಎರಡು ಸಾವಿರದ?
ಎರಡು ಸಾವಿರದ ಒಂದು ಸರ್.
ಎರಡು ಸಾವಿರದ ಒಂದರ ಮಾಡಲ ಇದು?
ಎರಡು ಸಾವಿರ ಒಂದು ರೀ, ಎರಡು ಸೆಕೆಂಡ್ ಪಾರ್ಟಿ ರೀ.
Second party.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ. ಇನ್ಶೂರೆನ್ಸ್ ಒಂದ ಲ್ಯಾಪ್ಸ್ ಆಗಿದೆ ಸರ್.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆಯಾ?
ಹಾಂ ಸರ್.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಇದು?
ಇಲ್ಲ, ಮಾಡಿಸೇ ಕೊಡ್ತೀವಿ ಸರ್. ಈಗ ಯಾಕಂದ್ರೆ ಸಿ ಸಿ ಕೊಡ್ಬೇಕಾದ್ರೆ ಅವ್ರು ಮಾಡಿಸೇ ಕೊಡ್ಬೇಕು ಸರ್.
ಹ್ಞೂ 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 ಫೈನಲ್ ಎಷ್ಟು ಕೊಡ್ತೀರಾ ಫೈನಲ್ ರೇಟು?
ನೋಡಿರಿ ಸರ್, ಒಂದು ಹದಿನೈದು ಅಂದ್ರೆ ಒಂದ್ರ ತನಕ ಒಂದು ಲಕ್ಷ ತನಕ ಆಕೈತೆ ನೋಡಿರಿ ಸರ್ ಲಾಸ್ಟ್.
ಲಾಸ್ಟಿಗೆ ಒಂದು ಒಂದು ಲಕ್ಷ ಕೊಡ್ತೀರಾ?
ಹ್ಞೂ ಸರ್.
ಎರಡು ಸಾವಿರದ ಒಂದು ಮಾಡಲಲ್ಲ?
ಹಾಂ, ಒಂದು ಮಾಡಲ್ ರೀ ಸರ್. ಗಾಡಿ ರನ್ನಿಂಗ್ ಇಲ್ಲ ಸರ್ ಭಾಳ. ಅದು ಅರವತ್ತೆರಡು ರನ್ನಿಂಗ್, ಜೂನಿಯನ್ ರನ್ನಿಂಗ್ ಸರ್, ಅರವತ್ತೆರಡು ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಸರ್, ಆಯ್ತು ಸರ್. ಹಾಂ.
Thank you thank you.
ನಮಸ್ಕಾರ ಸರ್. ಹಾಂ.